ಅವರಲ್ಲ ಕಸದವರು ನಾವು, ನಾವು ಮಾಡಿದ ಕಸವನ್ನು ಸ್ವಚ್ಛ ಮಾಡುವವರು ಅವರು. ಅವರನ್ನು ಕರೆಯುವಾಗ ಬಳಸದಿರಿ ಏಕವಚನ. ಹೊಲಸು ಮಾಡುವ ನಮಗಿಂತ ಸಾವಿರಾರು ಪಾಲು ಉತ್ತಮ ಅವರ ಜೀವನ. ಹೊಲಸು ಮಾಡುವ ನಮಗಿಂತ ಸಾವಿರ ಪಾಲು ಉತ್ತಮ ಅವರ ಜೀವನ. ನಮಗಿಲ್ಲ ಯಾರಿಗೆ ಗೌರವ ಕೊಡಬೇಕು, ಯಾರಿಗೆ ಕೊಡಬಾರದೆಂಬ ಸಾಮಾನ್ಯ ಜ್ಞಾನ. ನಮಗಿಲ್ಲ ಯಾರಿಗೆ ಗೌರವ ಕೊಡಬೇಕು, ಯಾರಿಗೆ ಕೊಡಬಾರದೆಂಬ ಸಾಮಾನ್ಯ ಜ್ಞಾನ. ನಮಗಾಗಿ ದುಡಿಯುವವರಿಗೆ ಅಗೌರವ, ದೌರ್ಜನ್ಯ ಮಾಡಿ ದರ್ಪದಿಂದ ಮೆರೆಯುವವರಿಗೆ ಗೌರವ ಸನ್ಮಾನ. ದೌರ್ಜನ್ಯ ಮಾಡಿ ದರ್ಪದಿಂದ ಮೆರೆಯುವವರಿಗೆ ಗೌರವ ಸನ್ಮಾನ. ಅವರು ಮಾಡುವ ಕೆಲಸ ಕೀಳಲ್ಲ, ಅವರ ಬಗ್ಗೆ ನಮಗಿರುವ ಭಾವನೆ ಕೀಳು. ಅವರು ಮಾಡುವ ಕೆಲಸ ಕೀಳಲ್ಲ, ಅವರ ಬಗ್ಗೆ ನಮಗಿರುವ ಭಾವನೆ ಕೀಳು. ಪರಿಸರ ಶುಚಿಗೊಳಿಸಿ ರೋಗ ಹರಡದಂತೆ ತಡೆಯುವ ವೈದ್ಯರಿಗೆ ವೈದ್ಯರಿವರು. ಪರಿಸರ ಶುಚಿಗೊಳಿಸಿ ರೋಗ ಹರಡದಂತೆ ತಡೆಯುವ ವೈದ್ಯರಿಗೆ ವೈದ್ಯರಿವರು. ಅಂತಹ ವೈದ್ಯರನ್ನೇ ದೂಷಿಸುವ ನಾವು ರೋಗಿಗಳು. ಅಂತಹ ವೈದ್ಯರನ್ನೇ ದೂಷಿಸುವ ನಾವು ರೋಗಿಗಳು. ಕೋಳಿ ಕೂಗದಿದ್ದರೂ ನಮಗಿಂತ ಮೊದಲೇ ಎದ್ದು, ಕೋಳಿ ಕೂಗದಿದ್ದರೂ ನಮಗಿಂತ ಮೊದಲೇ ಎದ್ದು, ನಮ್ಮನ್ನು ಎಬ್ಬಿಸುವುದವರ ಬಾರಿಗೆಯ ಸದ್ದು, ನಮ್ಮನ್ನು ಎಬ್ಬಿಸುವುದು ಅವರ ಬಾರಿಗೆಯ ಸದ್ದು. ಹೆತ್ತ ಮಗುವಿಗಿಂತ ಅವರ ಕೆಲಸವೇ ಅವರಿಗೆ ಮುದ್ದು. ಹೆತ್ತ ಮಗುವಿಗಿಂತ ಅವರ ಕೆಲಸವೇ ಅವರಿಗೆ ಮುದ್ದು. ಅಂಥವರ ಮನಕ್ಕೆ ನೀಡಬೇಡಿ ನೀವು ಕೊಂಕು ಮಾತಿನ ಗುದ್ದು. ಅಂಥವರ ಮನಕ್ಕೆ ನೀಡಬೇಡಿ ನೀವು ಕೊಂಕು ಮಾತಿನ ಗುದ್ದು. ಅವರಿಲ್ಲದಿದ್ದರೆ ನಮ್ಮ ವಾಸ ಆಸ್ಪತ್ರೆಯ ತೀವ್ರ ನಿಗಾ ಘಟಕ. ಅವರಿಲ್ಲದಿದ್ದರೆ ನಮ್ಮ ವಾಸ ಆಸ್ಪತ್ರೆಯ ತೀವ್ರ ನಿಗಾ ಘಟಕ. ಎಲ್ಲ ಗೊತ್ತಿದ್ರೂ ಬಿಡುತ್ತಿಲ್ಲ ಕೆಲವರು ನಾಟಕ. ಎಲ್ಲ ಗೊತ್ತಿದ್ರೂ ಬಿಡುತ್ತಿಲ್ಲ ಕೆಲವರು ನಾಟಕ. ನಮಗಾಗಿ ದುಡಿಯುವವರನ್ನು ಗೌರವಿಸಿದರೆ, ನಮಗಾಗಿ ದುಡಿಯುವವರನ್ನು ಗೌರವಿಸಿದರೆ ನಮ್ಮ ಬದುಕೇ ಸಾರ್ಥಕ, ನಮ್ಮ ಬದುಕೇ ಸಾರ್ಥಕ.